ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ಒಳ್ಳೆಯದಾಗಲಿ ಎನ್ನುವ ಮುಖಾಂತರ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಎಲ್ಲರಿಗೂ ಗೊತ್ತಿರುವಂತೆ ಕಾಮಧೇನು ಕಲ್ಪವೃಕ್ಷ ಎಂದೆಲ್ಲ ಕರೆಸಿಕೊಳ್ಳುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಇರುವಂತಹ ಮಂತ್ರಾಲಯ ಕ್ಷೇತ್ರ. ಈ ಮಂತ್ರಾಲಯ ಕ್ಷೇತ್ರಕ್ಕೆ ಬಂದಾಕ್ಷಣ ಮನಸ್ಸಿನಲ್ಲಿ ಬರುವುದು ಯಾವುದಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೋಡಿ, ಈ ಒಂದು ಮಂತ್ರದಲ್ಲಿರುವಂತಹ ಶಕ್ತಿ, ಇಲ್ಲಿರುವಂತಹ ಒಂದು ಆರಾಧನೆಯ ಒಂದು ಸ್ವರಗಳಲ್ಲಿರುವಂತಹ ಶಕ್ತಿ ಮನಸ್ಸಿನ ಭಾರವನ್ನು, ಮನಸ್ಸಿನ ಕಷ್ಟವನ್ನು ಕ್ಷಣ ಮಾತ್ರದಲ್ಲೇ ಮಾಯ ಮಾಡುವಂತಹ ಶಕ್ತಿ ಇರುವಂತಹ ಒಂದು ಮಂತ್ರ ಇದು. ಇನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಡೀತಿರೋದು ರಥೋತ್ಸವಗಳು. ರಥೋತ್ಸವದಲ್ಲಿ ಕೂಡ ವಿಶೇಷತೆಯನ್ನು ನೋಡಬೇಕು ಅಂತಂದರೆ, ಕನಕದಾಸರು ಹಾಡಿದ್ರಲ್ಲ, ಆ ಹಾಡು ನೆನಪಾಗುತ್ತೆ. ಕನಕದಾಸರು ಅನ್ನ ಇಲ್ಲಿ ಸ್ಮರಣೆ ಮಾಡಬೇಕಾಗ್ತದೆ. ಯಾಕಂದರೆ ಹದಿನೈದನೇ ಶತಮಾನದಲ್ಲಿ ಕನಕದಾಸರಿಗೆ ಆಗಿನ ಸಮಯದಲ್ಲೇ ಭೂಮಿಯಲ್ಲೇ ಸ್ವರ್ಗವನ್ನು ಕಂಡವರು, ಅಲ್ಲೇ ವೈಕುಂಠವನ್ನು ಕಂಡಿದ್ರಲ್ಲ, ಅದೇ ಥರನೇ ಹೋಲಿಕೆ ಮಾಡಿದಾಗ ನಾವು ಮಂತ್ರಾಲಯಕ್ಕೆ ಹೋದಾಗ ಅದೇ ಒಂದು ಭಾವನೆ ಬರ್ತದೆ. ಕನಕದಾಸರು ಹೇಳಿದ ಹಾಗೆ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೇ ಶ್ರೀರಂಗಶಾಯಿ. ನೋಡಿ, ಅಂದರೆ ವೈಕುಂಠ ನಾನು ಎಲ್ಲೋ ಹುಡುಕ್ತಾ ಇದ್ದೆ, ಆದರೆ ರಾಯರ ಸನ್ನಿಧಾನಕ್ಕೆ ಬಂದ ಕೂಡಲೇ ವೈಕುಂಠ ಇಲ್ಲೇ ಇದೆ ಅಂತ. ಅದರಲ್ಲೇ ಒಂದು ಎರಡು ಮೂರು ಲೈನಲ್ಲಿ ಬರುತ್ತೆ, ವಜ್ರ ವೈಡೂರ್ಯದ ತೊಲೆಗಳ ನಾ ಕಂಡೆ, ಪ್ರಜ್ವಲಿಪ ಮಹಾದ್ವಾರವ ಕಂಡೆ, ನಿರ್ಜರಾದಿ ಮುನಿಗಳ ಕಂಡೆ, ದುರ್ಜನಾಂತಕನೇ ಶ್ರೀರಂಗಶಾಯಿ. ನೋಡಿ, ಎಂಥ ಒಂದು ಅರ್ಥ ಅಲ್ಲ ಈ ಹಾಡಿಗೆ. ಇಲ್ಲಿ ನಾವು ನೋಡ್ತಿರುವಂತಹ ಸನ್ನಿವೇಶಗಳು ಎಷ್ಟು ಒಂದು ಹೋಲಿಕೆಗಳನ್ನು ಕೊಡ್ತದೆ, ಮನಸ್ಸಿಗೆ ಎಷ್ಟೊಂದು ತೃಪ್ತಿಯನ್ನು ಕೊಡ್ತದೆ ಅನ್ನುವಂಥ ಒಂದು ವಿಚಾರ. ಇನ್ನು ನಾವು ಇವರ ಜೊತೆಗೆ ಇನ್ನೊಬ್ಬರು ಮಹಾನ್ ಭಾವರನ್ನ ಕೂಡ ಮಂತ್ರಾಲಯಕ್ಕೆ ಬಂದಾಕ್ಷಣ ನಾವು ರಾಯರ ಸನ್ನಿಧಿಯಲ್ಲಿ ನಾವು ಇನ್ನೊಬ್ಬರು ಮಹಾನುಭಾವರನ್ನು ಸ್ಮರಿಸಬೇಕಾಗ್ತದೆ. ಅವರು ಅವರು ರಚಿಸಿದಂಥ ಒಂದು ಹಾಡಿಗಿದೆ ಅಂದರೆ, ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ, ತೂಗಿರೆ ಗುರು ರಾಘವೇಂದ್ರರ. ಎಷ್ಟೊಂದು ಅದ್ಭುತವಾದಂಥ ರಚನೆ. ಆ ರಾಯರ ಬಗ್ಗೆ ಇಷ್ಟೆಲ್ಲ ವರ್ಣನೆ ಮಾಡುವಂಥ ದಾಸರಿಗೆ ಕೂಡ ಸ್ಮರಿಸುತ್ತಾ ಎಂಥ ಒಂದು ಅದ್ಭುತ ರಚನೆ ಅಲ್ಲ. ರಾಯರ ವೃಂದಾವನದ ಸುತ್ತ, ದೇವಸ್ಥಾನದ ಸುತ್ತ ನಾವು ಸುತ್ತ ಹಾಕ್ತಾ ನಮಗಾಗುವಂತಹ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡು ಗುರು ರಾಘವೇಂದ್ರ ಸ್ವಾಮಿ ಅಂತಂದಾಗ ಮನಸ್ಸಿನ ಭಾರ ಎಳೀತದೆ ಇವತ್ತು. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳು ಕಾಮಧೇನು ಕಲ್ಪವೃಕ್ಷ. ಇವತ್ತು ನೋಡಿ, ಕಾಮಧೇನು ಅಂತಂದರೆ ನಡೆದಾಡಿಕೊಂಡು ಬಂದು ನಾವು ಕೇಳಿದ್ದನ್ನು ಕೊಡುವಂಥದ್ದು ಕಾಮಧೇನು ಅಂತ. ಇನ್ನು ಕಲ್ಪವೃಕ್ಷ ಅಂತಂದರೆ ಆ ವೃಕ್ಷದ ಕೆಳಗಡೆ ನಿಂತು ನಾವು ಏನು ಕೇಳ್ತೀವೋ ಅದನ್ನೆಲ್ಲ ವರ ಕೊಡುವಂಥ ವೃಕ್ಷ. ಅಂದರೆ ರಾಘವೇಂದ್ರ ಸ್ವಾಮಿಗಳು ಕರೆದಲ್ಲಿಗೆ ನಾನು ಬರ್ತೀನಿ, ನೀವು ಎಲ್ಲಿರ್ತೀರೋ ನಾನು ಅಲ್ಲಿ ಬರ್ತೀನಿ ಅಂತಲೇ ಹೇಳಿದ್ರಲ್ಲ, ಹಾಗೆ ನೀವು ರಾಯರ ಸನ್ನಿಧಾನಕ್ಕೆ ಬಂದು ರಾಯರ ಒಂದು ಸನ್ನಿಧಾನದಲ್ಲಿ ಕೂತು ನನ್ನ ಕಷ್ಟ ತಂದೆ ಕಾಪಾಡು ಅಂತಂದಾಗ ಅದನ್ನು ಬಗೆಹರಿಸ್ತಾರೆ. ಅದರ ಜೊತೆಗೆ ನನಗೆ ಬರೋದಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ ಅಂತಂದು ಮನೆಯಲ್ಲೇ ಕೂತ್ಕೊಂಡು ನೀವು ನೀವು ಪ್ರಾರ್ಥನೆ ಮಾಡಿದಾಗ ಕೂಡ ಅದನ್ನು ಫಲಿಸ ಫಲ ಅಂದರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ ಅನ್ನುವಂಥದ್ದು ಸಾವಿರಾರು ಲಕ್ಷಾಂತರ ಕುಟುಂಬಗಳ ನಿದರ್ಶನ. ಹಾಗಾಗಿ ವಜ್ರ ವೈ ವೈಭವದಿಂದ ಮೆರಿ ವೈಭವದಿಂದ ನಾವು ನೋಡ್ತಾ ಇದ್ದೀವಲ್ಲ ರಾಯರ ಒಂದು ಕ್ಷೇತ್ರವನ್ನು, ಬಹಳ ಖುಷಿ ಆಗ್ತದೆ. ಹೀಗೆ ರಾಯರ ಕ್ಷೇತ್ರದ ಜೊತೆಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಕ್ಷೇತ್ರದ ಮಾಹಿತಿಯನ್ನು ಕೊಡ್ತೇನೆ. ಎಲ್ಲರೂ ಯೂಟ್ಯೂಬ್ ಚಾನಲನ್ನು ನೋಡಿ, ವಿಡಿಯೋಗಳನ್ನು ನೋಡಿ, ಅದರ ಜೊತೆಗೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.